ಅಯ್ಯೋ ಶಿವು, ನಾನು ಈ ಸೀರೆಲಿ ಚೆನ್ನಾಗಿ ಕಾಣ್ತಾ ಇದ್ದೀನಾ ಇಲ್ವೋ?
ಅಯ್ಯೋ ಚಿನ್ನು, ಸೂಪರ್ ಆಗಿ ಕಾಣ್ತಾ ಇದೆ. ದೇವಲೋಕದಿಂದ ಅಪ್ಸರನೇ ಬಂದಾಗಿದೆ. ಚೆನ್ನಾಗಿ ಉಡ್ಸಿದೀನಿ ಬಾ ಚಿನ್ನು, ಚೆನ್ನಾಗಾಗಿದೆ ಬಾ.
ಅಯ್ಯೋ ಶಿವು, ನನಗೆ ಈ ಸೀರೆ ಉಟ್ಕೊಂಡು ನಡಿಯಕ್ಕೆ ಬರ್ತಾ ಇಲ್ಲ ಶಿವು.
ಅಯ್ಯೋ, ಹಿಂಗಂದ್ರೆ ಹಂಗ ನೀನು? ನಮ್ಮ ಅವ್ವನ್ ಮೆಚ್ಚಬೇಕು ನೀನು. ಮೆಚ್ಚಿಸ್ಬೇಕಂದ್ರ ಇಂಥ ಸೀರೆನ ಉಟ್ಕೊಳ ಕಲಿಬೇಕು. ಬಾ ಬಾ, ನಾನ್ ಕೈ ಹಿಡ್ಕೊಂತೀನಿ, ಮೆಲ್ಲಗ್ ಬಾ, ಮತ್ತೆ ಬಿದ್ಬಿಟ್ಟಿಯ. ಅಮ್ಮನವರು ನಮ್ಮವ್ವ ಬಂದ್ಲಂತ ಬಾ, ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಅದಾಳಂತ. ನೀನ್ ಇರೋದು, ನೀನ್ ಸೀರೆ ಉಟ್ಕೊಂಡಿರೋದ್ ನೋಡಿ ನಮ್ಮಮ್ಮ ನೀನ್ ನೋಡಿ ಎಷ್ಟು ಖುಷಿ ಆಗ್ತಾರನ. ಬಾ ಬಾ, ಕೈ ಹಿಡ್ಕಂತೀನಿ, ಮೆಲ್ಲಗ್ ಬಾ. ಹುಷಾರಾಗಿ ಬಾ ಚಿನ್ನು. ಸೀರೆನ ಮತ್ತೆ ಕಾಲ್ ಮೇಲೆ, ಕಾಲ ಸೀರೆ ಮೇಲಿಟ್ಟು ಬಿದ್ಬಿಟ್ಟಿಯ, ಹುಷಾರಾಗಿ ಬಾ.
ಅಯ್ಯೋ ಶಿವು, ನನಗೆ ಬರೋಕೆ ಬರ್ತಾ ಇಲ್ಲ. ನೀವು ನನ್ನ ಕೈ ಬೇಯಿಸಿಡ್ಕೊಳ್ರಿ, ಮತ್ತೆ ನಾನು ಬೇಯಿಸ್ಬಿಟ್ಟಿರ ನೀವು.
ಅಯ್ಯೋ, ಹಿಡ್ಕೊಂಡಿದ್ದೀನಲ್ಲ, ಬಾರ ಚಿನ್ನು. ಇಷ್ಟೇ ನೋಡು, ಸೀರೆ ಉಟ್ಕೊಳಕ್ ಬರಲ್ಲ ಅಂತಿದ್ದಿ ನೋಡು, ಸೀರೆ ಉಟ್ಕೊಂಡು ಎಷ್ಟು ಚೆನ್ನಾಗಿ ಮುದ್ ಮುದ್ದಕ್ಕ ಕಾಣಕತ್ತಿ. ನಮ್ಮಮ್ಮ ನೀನ್ ನೋಡ್ಬಿಟ್ರ ಸಸಿ ಆಗೋಕ ಒಪ್ಕೊಂಡ್ಬಿಡ್ತಾರ ನೋಡು. ಬಾ, ಇತ್ತ ಬಾ, ಈಗ ಅಮ್ಮ ಬರ್ತಾಳ, ನೀನ್ ನೋಡಿ ಹಂಗೆ ಆಶ್ಚರ್ಯನೇ ಪಡ್ಬೇಕು. ಗೌರಿಗೆ ಏನು ಕಮ್ಮಿ ಇಲ್ಲ ಅನ್ಬೇಕು ನಮ್ಮಮ್ಮ. ಬಾ, ಬರ್ತಾರ ಬಾ, ಇಲ್ಲಿ ನಿಂದ್ರು ಬಾ, ಈಗ ಅಮ್ಮ ಬರ್ತಾಳ ಬಾ.
ಹ್ಞೂ ಸರಿ ಶಿವು. ನನ್ನ ಕೈ ಬಿಡಬೇಡಿ ಶಿವು, ಮತ್ತೆ ನಾನು ಬಿದ್ಬಿಡ್ತೀನಿ ನೋಡಿ. ನೀನು ಅತ್ತಾತ ಸ್ವಲ್ಪ ಕೈ ಹಿಡ್ಕೊಂಡು ಕರ್ಕೊಂಡೋಗಿ. ನಿಮ್ಮಮ್ಮ ಬರೋ ತನ ನಾನು ಎಕ್ಕಡ ಮೆಸ್ಗಾಡೋದಿಲ್ಲ, ಮತ್ತೆ ಬಿದ್ಬಿಟ್ರೆ ಹೆಂಗೆ? ನೀವೇ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಶಿವು ಅತ್ತಾತ.
ಸರಿ ಆಯ್ತು ಬಾ, ನಾನ ಕರ್ಕೊಂಡು ಹೋಗ್ತೀನಿ, ಮೆಲ್ಲಗ್ ಬಾ.
ಹಾ ಶಿವು.
ಸರಿ ಆಯ್ತು, ಎಲ್ಲೂ ಅಡ್ಡಾಡ್ಬೇಡ, ಅಮ್ಮ ಬರೋ ಟೈಮ್ ಆಯ್ತು, ಇಲ್ಲೇ ನಿಂತಿರು, ಅಮ್ಮ ಈಗ ಬರ್ಬೋದು. ಇಲ್ಲೇ ನಿಂತಿರು, ಅಡ್ಡಾಡ್ಬೇಡ ಏನು.
ಹಾ ಸರಿ ಶಿವು. ಶಿವು, ಶಿವು, ಚಾರು ಇದ್ದೀರಾವ ಒಳಗ?
ಅಯ್ಯೋ ಚಿನ್ನು, ಅಮ್ಮ ಬಂದಂಗಾಯ್ತು. ನೀನ್ ಇಲ್ಲೇ ಇರು, ಅಮ್ಮನ್ ನಾನು ಕರಿತೀನಿ ಹೋಗಿ.
ಹಾ ಸರಿ ಶಿವು.
ಆ ಕೈ ಬಿಟ್ಟು ಹೋತಿ ನೋಡು, ಹುಷಾರಾಗಿ ನಿಂದ್ರು, ಮತ್ತೆ ಬಿದ್ಬಿಟ್ಟಿಯ.
ಹ್ಞೂ ಸರಿ ಶಿವು, ಇಲ್ಲೇ ನಿಂತಿರ್ತೀನಿ ತಗೋ.
ಆ ಅಮ್ಮ, ಇಲ್ಲೇ ಇದ್ದೀವಿ, ಒಳಗಡೆ ಬಾರಮ್ಮ.
ಹೌದಾಪ ಶಿವು? ಇರು, ಕಾಲ್ ತೊಳ್ಕೊಂಡ್ ಬರ್ತೀನಿ ಹಾಗಾದ್ರೆ.
ಆ ಸರಿ ಅಮ್ಮ. ಅಮ್ಮ ಬಂದ್ರು, ಹಂಗೆ ನೀಟಾಗಿ ನಿಂತರು ಏನು.
ಹಾ ಶಿವು. ಹೌದು, ಇದು ಯಾರು ನಮ್ಮ ಮನೇಲಿ ಇಂಥ ಲಕ್ಷಣವಾಗಿ ಸೀರೆ ಉಟ್ಕೊಂಡು ಹೂವು ಹಾಕೊಂಡು ನಿಂತಿರೋದು? ಚಾರು ಇಂಥದೆಲ್ಲ ಹಾಕ್ಯನಲ್ಲ, ನಮ್ ಗೌರಿ ಇಂಥ ವೈಕ್ಯನವೆಲ್ಲ ಹೂವ ಸೀರೆ ಎಲ್ಲ ಮುಡ್ಕೊಳೋದು. ಗೌರಿನು ತವ್ರ ಮನೇಲಿ ಅದಾಳ. ಇದು ಯಾರಿದು ಇಂಥ ಲಕ್ಷಣವಾಗಿ ನಿಂತಿರೋದು? ಅಯ್ಯೋ, ಯಾರಮ್ಮ ನೀನು ನಮ್ಮನೆಗೆ ಬಂದ್ಬಿಟ್ಟಿದೀಯಾ? ಅಯ್ಯೋ ಅಮ್ಮ, ನಾನ್ ಚಾರು. ಗೊತ್ತಾಗ್ಲಿಲ್ವಾ ನಿನಗೆ ನಾವ್ಯಾರು ಅಂತ?
ಹ್ಞೂನಮ್ಮ, ನನ್ ಫ್ರೆಂಡು ಚಾರುನೇ.
ಅಯ್ಯೋ ಹೌದೇನವ್ವ, ನನಗೆ ಗೊತ್ತಾಗ್ಲಿಲ್ಲವ. ಅಲ್ಲೇ ನಿಂತ್ಕೊಂಡಿದ್ನಲ್ಲ ದೂರ, ಇದ್ಯಾರು ಇದ್ರಂಗ್ ಲಕ್ಷಣವಾಗಿ ಸೀರೆ ಉಟ್ಕೊಂಡ್ ನಿಂತಾರ ಅನ್ಕೊಂಡ್ಬಿಟ್ಟಿದ್ನೆ. ನಮ್ ಗೌರಿ ಬಿಟ್ಟು ಮತ್ತೆ ಯಾರು ಉಟ್ಕೊಂತಾರ? ಅದ್ರಾಗ ಕೂಡ ನೀನ್ ಇಂಥ ಸೀರೆ ಎಲ್ಲ ಉಟ್ಕೊಂತಿದ್ದಿಲ್ಲಲ್ಲವ ಅಕ್ಕ, ನೀನ ಅಲ್ಲ ಅಂತ ಗೊತ್ತಾಗ್ಲಿಲ್ಲವ. ನೀನನವ ಚಾರು? ಹ್ಞೂ ಅಜ್ಜಿ, ನಾನೇ ನಿಮ್ ಚಾರು. ಅಯ್ಯೋ ಹೌದೇನವ, ಎಷ್ಟು ಲಕ್ಷಣವಾಗಿ ಕಾಣಕತ್ತೀಯವ. ನಂದೇ ದೃಷ್ಟಿ ತೆಗಿ ಆಗುತ್ತೆ ನಿನಗೆ. ಇರು, ನಾನೇ ದೃಷ್ಟಿ ತೆಗಿತೀನಿ. ಅಯ್ಯಯ್ಯೋ, ಈ ಹುಡುಗಿ ಎಷ್ಟು ಲಕ್ಷಣವಾಗಿ ಕಾಣ್ತೈತಿ, ಸೀರೆ ಉಟ್ಕೊಂಡು ಹೂವ ಉಟ್ಕೊಂಡು ಇಟ್ಕೊಂಡು. ನನ್ ಕಣ್ಣೇ ಬೀಳ್ತೈತಿ. ಯಾರ ಕಣ್ಣು ಬೀಳಬಾರ್ದಪ್ಪ, ಆದಿ ಕಣ್ಣು ಬೀದಿ ಕಣ್ಣು ಎಲ್ಲರ ಕಣ್ಣು ಹಾಳಾಗ್ ಹೋಗ್ಲಿ. ಹೌದು ಚಾರು, ನಿನಗಿಂತ ಎಲ್ಲ ಸೀರೆ ಎಲ್ಲ ಉಡೋಕ್ ಬರುತ್ತಾ ಬಾ? ಏನೋ ಅಜ್ಜಿ, ಅವಾಗವಾಗ ಉಟ್ಕೊಂತಿದ್ದೆ ಅಮ್ಮನ ಸೀರೆನೆಲ್ಲ. ಇವತ್ತು ಶಿವ ಅವರು ಗೌರಕ್ಕಂದು ಒಂದು ಸೀರೆ ಇದೆ ಹಾಕು ಅಂತ ಹೇಳಿದ್ರು. ನಾನು ಬಟ್ಟೆ ಏನು ತಂದಿರ್ಲಿಲ್ಲಲ್ಲ ಅಜ್ಜಿ, ಅದಕ್ಕೆ ಸೀರೆನೆ ಉಟ್ಕೊಂಡೆ ಅಜ್ಜಿ. ಅದು ನಿಮ್ ಸೊಸೆ ಗೌರಿದ್ ಉಟ್ಕೊಂಡಿದ್ದೀನಿ, ತಪ್ಪಾದ್ರೆ ಕ್ಷಮಿಸಿ ಅಜ್ಜಿ. ಅಯ್ಯೋ ಇರ್ಲಿ ಬಿಡವ, ಎಷ್ಟು ಲಕ್ಷಣವಾಗಿ ಕಾಣಕತ್ತಿ ನೋಡು ಈ ಸೀರೆಗ. ಇನ್ನು ನಮ್ ಗೌರಿ ಇಷ್ಟ್ ಚಂದ ಕಾಣಲ್ಲ, ನೀನ್ ನೋಡು ಎಷ್ಟು ಚೆನ್ನಾಗಿ ಕಾಣಕತ್ತಿ. ಹೌದಾ ಅಜ್ಜಿ? ಹ್ಞೂನವ, ನಮ್ ಗೌರಿ ಸ್ವಲ್ಪ ಕಪ್ಪಾಗ್ತಾಳಲ್ಲ, ಆಕಿ ಈ ಸೀರೆ ಒಪ್ಪಲ್ಲ. ನೀನ್ ಸ್ವಲ್ಪ ಬೆಳ್ಳಗದಿಯಲ್ಲ, ಈ ಸೀರೆ ಎಷ್ಟ್ ಚೆನ್ನಾಗಿ ಒಪ್ಪೈತ್ ನೋಡವ ನಿನ್ಗೆ.
ನಾನ್ ಮಾಡಿರೋ ಪ್ಲಾನು ವರ್ಕೌಟ್ ಆಗ್ತಾ ಇದೆ. ಅಮ್ಮಗ ಚಿನ್ನು ಇಷ್ಟ ಆಗ್ತಾ ಇದ್ದಾರೆ.
ಅಜ್ಜಿ, ನಿಮ್ಗೆ ನಿಮ್ ಸೊಸೆ ಗೌರಿದು ಸೀರೆ ಉಟ್ಕೊಂಡಿನಲ್ಲ, ಬೇಜಾರಾಗಿಲ್ವಾ ತಾನೆ? ಅಯ್ಯೋ ಇಲ್ ಬಿಡವ, ಯಾರು ಉಟ್ಕೊಂಡ್ರೆ ಏನೈತಿ, ನಿನ್ ಲಕ್ಷಣ ಕಾಣಕತ್ತಿ ಬಿಡವ, ಏನಾಗಲ್ಲ ಬಿಡು. ಇಲ್ಲ ಅಜ್ಜಿ, ನಾನೇನು ಉಟ್ಕೊಂತಿರ್ಲಿಲ್ಲ, ನನ್ನ ಬಟ್ಟೆ ಏನು ಇರ್ಲಿಲ್ಲಲ್ಲ ಅಕ್ಕ. ಇವತ್ತು ಸ್ನಾನ ಮಾಡಿದ್ನಲ್ಲ, ಯಾವ ಬಟ್ಟೆ ಹಾಕೋಬೇಕು ಗೊತ್ತಾಗ್ಲಿಲ್ಲ. ಅದಕ್ಕೆ ಅವ್ರು ಶಿವು ಅವರು ನಂಗೆ ನಮ್ಮ ಹೆಂಡ್ತಿದಂತಂದು ಈ ಸೀರೆ ಕೊಟ್ರು, ಅದಕ್ಕೆ ಉಟ್ಕೊಂಡೆ ಅಜ್ಜಿ. ಹೌದೇನೋ, ಇರ್ಲಿ ಬಿಡು, ಚೆನ್ನಾಗಿ ಕಾಣಕತ್ತಿ. ನನ್ಗೆ ಈ ಕಡೆ ಎಲ್ಲ ನೀನು ಈ ತರ ಉಟ್ಕೊಂಡಿದ್ಯಲ್ಲ ಆ ಡ್ರೆಸ್, ಆ ತರದ್ದೆಲ್ಲ ನಮ್ ಕಡೆ ಉಟ್ಕೊಳೋದಿಲ್ಲವ ಯಾರು. ನೀನು ಇವತ್ತು ಈ ಸೀರೆ ಉಟ್ಕೊಂಡೆಲ್ಲ, ಎಷ್ಟು ಲಕ್ಷಣವಾಗಿ ಕಾಣಕತ್ತಿ ನೋಡವ. ಇನ್ಮೇಲಿಂದ ಇಂಥವ ಸೀರೆ ಉಟ್ಕೊಂಬಿಡವ. ನಮ್ ಗೌರಿವು ತುಂಬಾನೇ ಸೀರೆ ಇದಾವ, ನಾನ್ ಕೊಡ್ತೀನಿ ಬೇಕಾರ. ಇನ್ಮೇಲಿಂದ ಇದೇ ತರನ ಸೀರೆ ಉಟ್ಕರವ. ಹ್ಮ್ ಸರಿ ಅಜ್ಜಿ. ಹೌದು, ಮನೆ ಕೆಲಸ ಎಲ್ಲಾನು ನೀನು ಒಬ್ಬಳಿಗೆ ಬಿಟ್ಟು ಹೋಗ್ಬಿಟ್ಟಿದ್ದೆ, ತುಂಬಾ ಕಷ್ಟ ಆಯ್ತೇನೋ ಎಲ್ಲ ಕೆಲಸ ಮಾಡಕಲ್ಲ ಚಾರು? ಅಯ್ಯೋ ಹಾಗೇನಿಲ್ಲ ಬಿಡಿ ಅಜ್ಜಿ, ನಮ್ಮನೇಲೂ ಇದನ್ನೆಲ್ಲ ಕೆಲಸ ಮಾಡ್ತಿದ್ನಲ್ಲ, ಅದೇ ತರನು ಇದೂನು ನಮ್ಮನೆ ಅಂತಂದು ಎಲ್ಲ ಕೆಲಸ ಮಾಡಿದೀನಿ ಅಜ್ಜಿ. ಸರಿ ಅಜ್ಜಿ, ಈಗ ಬಂದಿದ್ದೀರಾ, ಕೂಡಿ, ಚಹಾ ತರ್ತೀನಿ.
ಅಯ್ಯೋ ಬ್ಯಾಡ್ ಬಿಡವ, ಈಗ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಕುಡಿದು ಬಂದ್ವಿ. ನಿನಗೆ ನೀನು ಅವತ್ತು ಹಂಗೆ ಬರೀ ಕೈಲಿ ಬಂದಿದ್ದೆಲ್ಲವ, ಹಂಗೆ ನೆನಪಾಯ್ತು. ಹಂಗೆ ನಿನಗೆ ಒಂದ್ ಸೀರೆ ತಂದಿದ್ದೆ. ಆವಾಗ ಸೀರೆ ತಗೊಳತ್ನಾಗ ಎಲ್ಲಿ ಚಾರು ಸೀರೆ ಎಲ್ಲ ಉಟ್ಕೊಂತಾಳ ಇಲ್ಲ ಅಂತಂದು ಡೌಟ್ ಆಗಿತ್ತು ನೋಡವ. ನೀ ಸೀರೆ ಉಟ್ಕೊಂಡೆಲ್ಲ ತಗ, ನಾನು ಒಂದ್ ಸೀರೆ ತಂದಿದ್ದೀನಿ ನೋಡವ. ಯಾವಾಗಾದ್ರೂ ಹಬ್ಬಕ್ಕಾಗಲು ಅಕ್ಕ ಅಕ್ಕ ತುಂಬಾ ಗ್ರ್ಯಾಂಡ್ ಅಂದೇ ತಂದಿದ್ದೀನಿ. ದಿನ ಉಡಕ್ ಬರಲ್ಲ, ದಿನ ಉಡಕ ನಮ್ ಗೌರಿದಾಗ ಉಟ್ಕೊಂಡ್ಬಿಡು. ಯಾವಾಗಾದ್ರೂ ಫಂಕ್ಷನ್ ಇದ್ರ ನಾ ತಂದಿದ್ ನೋಡ, ಬ್ಯಾಗಲ್ಲಿ ಐತಿ, ಹಾಕೊಳ್ಳವ. ಹಾ ಸರಿ ಅಜ್ಜಿ. ಹೌದು ಶಿವು, ನಿನ್ನೆ ರಾತ್ರಿ ಹೊಲಕ್ ಹೋಗಿದ್ದೆ ತಾನೆ, ನೀರ್ ಇಟ್ ಬಂದಿದೀಯಾ ಹೊಲದಕ್ಕೆ?
ಹಾ ಅಮ್ಮ, ಅಪ್ಪ ಮ್ಯಾಗ್ಲ ನೀ ಹೊಲಕ್ಕ ನೀರ್ ಇಡ್ಬೇಡ ಅಂದಿದ್ರಲ್ಲ, ಒಂದ ಕೆಳಕ್ಕಿಟ್ಟು ಮಧ್ಯರಾತ್ರಿ 2 ಗಂಟೆ ಆಗಿತ್ತಮ್ಮ, ಅವ ಬಂದೆ ಮನೆಗೆ.
ಹೌದೇನಪ್ಪ? ಹ್ಮ್, ಬೇಷ್ ಆಯ್ತು ಬಿಡಪ್ಪ ಶಿವು.
ಹೌದು ಅಮ್ಮ, ನಮ್ಮ ಅತ್ತೆರು ಆರಾಮಾಗಿದಾರ?
ಏನಪ್ಪ, ಇನ್ನೂ ಅಡ್ಡಾಡಕಂತ್ರು ಬರವಲ್ತು, ಆದ್ರ ನೋವು ಸ್ವಲ್ಪ ಕಮ್ಮಿ ಆಗೈತೆ ಅಂತಾರ, ಇನ್ನೂ ಅಡ್ಡಾಡಲ್ಲ ರೀ.
ಅಯ್ಯೋ ಹೌದೇನಮ್ಮ? ಗೌರಿನೂ ಆರಾಮದಳ ಅಮ್ಮ?
ಹ್ಞೂನಪ್ಪ, ಗೌರಿನೂ ಆರಾಮದಾಳ. ನೀನ್ ಕೇಳಿದ್ಲು, ಅಕ್ಕ ನಾವು ಹೋದ್ಮೇಲೆ ಕಳಿಸ್ತೀನಿ ತಗೊಳವ ಶಿವನ, ಬೇಕಾದ್ರೆ ಒಂದ್ 4 ದಿನ ಇಲ್ಲೇ ಇದ್ದು ಆಮೇಲೆ ಕಳ್ಸುವಂತೆ ಅಂತಂದೇಳಿ ಪುಟ್ಟಿನೂ ಅಲ್ಲೇ ಬಿಟ್ಟು ಬಂದಿದ್ದೀನಿ. ನೀನು ನಾಳಾಗ್ಲು ನಾಡಿದ್ದಾಗ್ಲು ಹೋಗಿ ಬಂದ್ಬಿಡಪ್ಪ. ಹೋಗಿ ಬೀಗರ್ನ ಮಾತಾಡ್ಸಿ ಒಂದೆರಡು ದಿನ ಇದ್ದು ಬರುವಂತಿ.
ಅಯ್ಯೋ ಅಮ್ಮ, ಏನ್ ಈ ತರ ಹೇಳ್ತಾ ಇದೆ? ಗೌರಿ ತವ್ರ ಮನೆಗೆ ಹೋಗ್ಬಾ ಅಂತಿದೆ. ನನಗೆ ಗೌರಿ ಹತ್ರ ಹೋಗಕ್ಕೆ ಇಷ್ಟಾನೇ ಇಲ್ಲ. ನನ್ಗೆ ಚಿನ್ನನ್ ಬಿಟ್ಟು ಒಂದ್ ತಾಸುನು ಇರಕ್ ಆಗ್ತಾ ಇಲ್ಲ. ಅಮ್ಮ ನೋಡಿದ್ರ ಒಂದೆರಡು ದಿನ ಇದ್ ಬಾ ಅಂತಿದೆ. ಏನ್ ಮಾಡ್ಲಿ ಈಗ? ಏನಾದ್ರೂ ಹೇಳಿದ್ರಾಯ್ತು. ಅಯ್ಯೋ ಅಮ್ಮ, ನೀನು ಅಪ್ಪ ಹೋಗ್ ಬಂದ್ರಲ್ಲ ತಗೊಳಮ್ಮ. ನಾನಿನ್ನೇನ್ ಹೋಗಂದಿ? ಬೇಕಾದ್ರೆ ಗೌರಿನ ಇನ್ನೊಂದು ವಾರ ಬಿಟ್ಟು ಯಾವಾಗಾದ್ರೂ ಬರ್ಲಿ, ನಾನು ಎಲ್ಲಿ ಹೋಗ್ಲಿ ಮತ್ತೆ?
ಅಯ್ಯೋ ಹಂಗಂದ್ರ ಹಂಗಪ್ಪ ಶಿವು, ಬೀಗತಿಗೆ ಹಂಗಾಗೈತಿ, ಅಳಿಯ ಬಂದ್ ಮಾತಾಡ್ಸಿಲ್ಲ ಅಂತಂದ್ ಮಂದಿ ಅನ್ನಲ್ಲನ? ಏನೂ ಆಗಲ್ಲ, ಒಂದಿನ ಹೋಗಿ ಮಾತಾಡ್ಸಿ ಪುಟಿನ ಕರ್ಕೊಂಡ್ ಬಾ.
ಅಯ್ಯೋ ಹಂಗಂತೀರಾ ಅಮ್ಮ? ಹ್ಮ್ ಸರಿ ತಗಮ್ಮ, ಒಂದಿನ ಹೋಗಿ. ಆದ್ರೆ ಒಂದಿನ ಎರಡು ದಿನ ಇರಲ್ಲಮ್ಮ ನಾನು, ಅವತ್ತೇ ಬೆಳಗ್ಗೆ ಹೋಗಿ ರಾತ್ರಿ ಅನ್ನೋಷ್ಟ್ರೊಳಗೆ ಬಂದ್ಬಿಡ್ತೀನಿ ನೋಡು.
ನೋಡಪ್ಪ, ನಿನ್ಗೆ ಹಂಗಾರೆ ಹೆಂಗ ಅನುಕೂಲ ಆಗುತ್ತಾ ಹಂಗ್ ಮಾಡು. ಆದ್ರ ಒಂದಿನ ಹೋಗ್ ಬರ್ಬೇಕು ನೋಡಿ, ಬೀಗ್ತಿನ ಮಾತಾಡ್ಸೇ ಬರ್ಬೇಕು.
ಹಾ ಸರಿ ಆಯ್ತು ತಗೊಮ್ಮ, ಹಾಗಾದ್ರೆ ಹೋಗ್ ಬರ್ತೀನಿ.
ನೋಡಿ ಫ್ರೆಂಡ್ಸ್, ಬೀಗ್ತಿನ ಮಾತಾಡ್ಸ್ಕೊಂಡು ಮರಳಿ ನಮ್ಮೂರಿಗೆ ಬಂದ್ವಿ. ಈ ತಾನೇ ನಮ್ಮ ಮನೆಗೆ ಬಂದೆ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಇವತ್ತಿಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಬಾಯ್.